ಶ್ರೀ ಬಸವೇಶ್ವರ ನಾನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಬಸವೇಶ್ವರ ನಾನಂಬಿ ಬಂದೆ, ಶ್ರೀ ಬಸವೇಶ್ವರ ನಾನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಬಸವೇಶ್ವರ ನಾನಂಬಿ ಬಂದೆ. ಶ್ರೀ ಬಸವೇಶ್ವರ ನಾನಂಬಿ ಬಂದೆ, ಶ್ರೀ ಬಸವೇಶ್ವರ ನಾನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಬಸವೇಶ್ವರ, ಶ್ರೀ ಬಸವೇಶ್ವರ, ಶ್ರೀ ಬಸವೇಶ್ವರ ನಾನಂಬಿ ಬಂದೆ. ತಂದೆ ಬಸವೇಶ್ವರನೇ, ಈ ಭೂಮಿಯಲ್ಲಿ ಎಂಬತ್ನಾಲ್ಕು ಕೋಟಿ ಜೀವರಾಶಿಗಳಿಗೆ ಅನ್ನ ಹಾಕೋದು ಅನ್ನದೊಡೆಯ ನೀನು. ಹೀಗಿರುವಾಗ ನಮ್ಮಂತ ಬಡವರನ್ನು ಪ್ರತಿನಿತ್ಯ ಕಷ್ಟದಲ್ಲಿ ತೇಲಾಡುವಂತೆ ಮಾಡ್ತಾ ಇದೆಯಲ್ಲ, ಯಾಕಪ್ಪ ನಮ್ಮ ಮೇಲೆ ನಿನಗಿಷ್ಟೊಂದು ಕೋಪ? ನೀನು ನಮಗೆ ಶಿಕ್ಷೆಯನ್ನು ಕೊಡ್ಬೇಕು ಅಂತ ನಿನ್ನ ಮನಸ್ಸಿನಲ್ಲಿ ಅಂದುಕೊಂಡಿದ್ದರೆ ನಿನ್ನ ಮನಸ್ಸಿಗೆ ತೃಪ್ತಿ ಆಗುವವರೆಗೂ ಶಿಕ್ಷೆ ಕೊಡು, ನಾವು ಬೇಡ ಅಂತ ಹೇಳೋದಿಲ್ಲ. ಕೊಡುವವನು ನೀನೇ ಅಂದ ಮೇಲೆ ಬಂದಿರೋ ಕಷ್ಟವನ್ನು ಎದುರಿಸೋ ಧೈರ್ಯವನ್ನು ನೀನೇ ಕೊಡ್ಬೇಕಲ್ಲವೇ ನಮಗೆ. ಬಂದಿದ್ದು ಬರಲಿ, ಆ ದೇವರ ದಯವಂತಿರಲಿ ಅನ್ನೋದನ್ನು ಸತ್ಯ ಮಾಡಿ ತೋರಿಸುವವನು ನೀನು. ನೋಡು, ಹಗಲು ರಾತ್ರಿ ಕಷ್ಟಪಟ್ಟು ಕುಸ್ತಿ ಕುಣಿತ ಅಂತ ತಿರುಗಾಡ್ತಾ ಇರೋ ನನ್ನ ಮೈದುನ ಅರ್ಜುನನಿಗೆ ಆದಷ್ಟು ಬೇಗನೆ ಒಳ್ಳೆ ಬುದ್ಧಿಯನ್ನು ಕೊಡು. ಹಾಗೆ ನನ್ನ ಚಿಕ್ಕ ಮೈದುನ ರಾಜು ಸಾಕಷ್ಟು ವಿದ್ಯಾಭ್ಯಾಸವನ್ನು ಮಾಡ್ಬೇಕಂತ ಕನಸು ಕಟ್ಟಿಕೊಂಡಿದ್ದಾನೆ. ಆದಷ್ಟು ಬೇಗನೆ ಅವನು ವಿದ್ಯಾಭ್ಯಾಸ ಮುಗಿಸಿ ಅವನಿಗೊಂದು ಒಳ್ಳೆ ಉದ್ಯೋಗ ದೊರಕಿಸುವಂತೆ ಮಾಡು. ಆನಂದ ಸಾಗರವಾಗಿ ತೇಲಾಡುವಂತೆ ಸದಾ ನಿನ್ನ ಆಶೀರ್ವಾದ ಇರಲಿ ಅಂತ ನಿನ್ನಲ್ಲಿ ನಾನು ಕರಮುಗಿದು ಬೇಡಿಕೊಳ್ಳುತ್ತೇನೆ. ಅದು ಅಲ್ಲದೆ ಬಡವರ ಗೋಣು ಮುರಿದು ಬಡವರ ಹಣವನ್ನೇ ತಿಂದು ಈ ಊರಿನಲ್ಲಿ ನಾನೇ ಸಾಹುಕಾರ ಅಂತ ಮೆರಿತಾ ಇರೋ ಆ ಶ್ರೀಮಂತ ಪ್ರತಾಪನಿಗೆ ತಕ್ಕ ಶಿಕ್ಷೆಯನ್ನು ಕೊಟ್ಟು ಬಡವರನ್ನು ಉದ್ಧರಿಸಿ ನಮ್ಮ ಮೇಲೆ ಸದಾ ನಿನ್ನ ಕೃಪಾ ಕಟಾಕ್ಷ ಇರ್ಲಿ ಅಂತ ನಿನಗೆ ನಾನು ಶರಗೊಡ್ಡಿ ಬೇಡಿಕೊಳ್ಳುತ್ತೇನೆ.
ಹಾ ಮಂಜುಳ, ಪೂಜೆ ಮುಗೀತೆ?
ಮುಗಿಯಿತು, ಬನ್ನಿ ಸ್ವಾಮಿ, ತೆಗೆದುಕೊಳ್ಳಿ ದೇವರ ಪ್ರಸಾದ. ನೋಡಿ, ಈ ನಿಮ್ಮ ಸತಿಗೆ ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದ ಮಾಡಿ.
ಮಂಜುಳ, ಆ ದೇವರಲ್ಲಿ ಏನೊಂದು ಬೇಡಿಕೊಂಡೆ?
ಏನಂದು ಬೇಡಿಕೊಳ್ಳಲಿ, ಇವತ್ತು ಬಸವೇಶ್ವರ ಜಾತ್ರೆ ಅಲ್ವೇ? ಈ ಜಾತ್ರೆಯಲ್ಲಿ ನನ್ನ ಮೈದುನ ಕುಸ್ತಿ ಕಬಡ್ಡಿ ಅಂತ ಹೋಗಿದ್ದಾನೆ. ಅದು ಅಲ್ಲದೆ ಆ ಶ್ರೀಮಂತ ಪ್ರತಾಪನ ಬಲಗೈ ಬಂಟನಾಗಿರೋ ಕರಿಯನನ್ನು ಸೋಲಿಸಿ ಪ್ರತಿ ವರ್ಷ ಕಪ್ಪನ್ನು ನನ್ನ ಮೈದುನ ತರುತ್ತಿದ್ದಾನೆ, ಅದು ನಿಮಗೆ ಗೊತ್ತಿದೆ ತಾನೆ? ಅದರಂತೆ ಈ ವರ್ಷ ಕೂಡ ಕಪ್ಪನ್ನು ನನ್ನ ಮೈದುನ ಗೆದ್ದುಕೊಂಡು ಬರಲಿ, ವಿಜಯಶಾಲಿ ಆಗಲಿ ಅಂತ ಬೇಡ್ಕೊಂಡೆ ಆ ದೇವರ ಹತ್ತಿರ.
ಮಂಜುಳ, ಮೈದನರ ಮೇಲೆ ಎಷ್ಟೊಂದು ಪ್ರೀತಿ ವಾತ್ಸಲ್ಯ, ನಿನ್ನಂತ ಹೆಂಡತಿ ನಾನು ಪಡೆದೇ ಭಾಗ್ಯವಂತ. ಹಾ ಇರಲಿ, ನಾನು ಎತ್ತುಗಳಿಗೆ ಮೇವು ಹಾಕಿ ಬರುತ್ತೇನೆ. ತಮ್ಮ ಅರ್ಜುನ ಬರವೇಳೆ ಆಯ್ತು, ಊಟದ ವ್ಯವಸ್ಥೆ ಮಾಡು.
ಆಯ್ತು, ಈಗಲೇ ಮಾಡುತ್ತೇನೆ.
ದೌರ್ಜನ್ಯ ದಬ್ಬಾಳಿಕೆಯನ್ನು ನಿನ್ನೆ ನಮ್ಮ ಹೊಲವನ್ನು ಬಿತ್ತಲೋದ ಸಿಕ್ಕಂತೆ ಸಕ್ಕಿನಿಂದ ಮಾತನಾಡಿದರು ಶ್ರೀಮಂತರು. ಹೀಗೆ ಬಡವರ ಮೇಲೆ ದರ್ಪ ಮಾಡುತ್ತಾ ಬದುಕಿದ್ರಿ, ಇನ್ನೆಲ್ಲಿದೆ ಬಡಪಾಯಿಗೆ ಹಾಸರಿ? ಈ ತರದ ಪ್ರತಾಪ ಹೆಚ್ಚಿದೆ ನಮ್ಮ ಮೇಲೆ ಕೆಂಡದ ಕಿಡಿ ಕಾರುತ್ತಾ ಹೋದರೆ ನಮ್ಮಂತ ಕೊಡ ಬಡವರು ಬದುಕ್ತಾರೆ ದೇವ ಹೇಗೆ?
ಯಾಕೆ ಸ್ವಾಮಿ ಯಾವುದೋ ಒಂದು ಗಾಢವಾದ ವಿಚಾರ ಮಾಡ್ತಾ ನಿಂತಿರುವಿರಲ್ಲ?
ಹಾಗೆ
ಯಾವತ್ತಲೂ ಕುಲು ಕುಲು ನಗುತ್ತಾ ಇರೋ ಈ ನಿಮ್ಮ ಮುಖ ಇವತ್ತೇಕೆ ಸಪ್ಪಾಗಿದೆ? ಏಕೆ ಮೈಯಲ್ಲಿ ಹುಷಾರಿಲ್ಲವೇ?
ಹಾಗೇ ಇಲ್ಲ ಮಂಜುಳ. ಆದರೆ
ಆದರೆ ಆದರೆ ಎಂಬ ಅಪಸ್ವರದ ಮಾತೇಕೆ ಸ್ವಾಮಿ? ಏನಾಯ್ತು ಅಂತ ಹೇಳಿ.
ಗಾಬರಿ ಪಡುವ ವಿಷಯವೇನಿಲ್ಲ ಮಂಜುಳ. ನಿನ್ನೆ ಹೊಲದಲ್ಲಿ ಒಂದು ಚಿಕ್ಕ ಜಗಳವಾಯ್ತು ಅಷ್ಟೇ.
ಏನು, ಹೊಲದಲ್ಲಿ ಜಗಳವಾಯಿತೆ? ಯಾರೊಂದಿಗೆ ಸ್ವಾಮಿ? ಏತಕ್ಕಾಗಿ ಜಗಳ ಮಾಡ್ಕೊಂಡು ಬಂದಿದ್ದೀರಾ ನೀವು?
ಆ ಶ್ರೀಮಂತ ಪ್ರತಾಪನಿಗೂ ನನಗೂ.
ಏನು, ಶ್ರೀಮಂತರೊಂದಿಗೆ ಜಗಳ ಮಾಡ್ಕೊಂಡು ಬಂದಿದ್ದೀರಾ? ಯಾತಕ್ಕಾಗಿ ಜಗಳ ಮಾಡ್ಕೊಂಡ್ ಬಂದ್ರೆ ಸ್ವಾಮಿ ಹೇಳಿ. ನೀವ್ ಹೇಳಿದ್ರೆ ನನಗೆ ಹೇಗೆ ಅರ್ಥವಾಗ್ಬೇಕು? ನನಗೆ ಯಾಕೋ ತುಂಬಾ ಭಯವಾಗ್ತಾ ಇದೆ. ಏತಕ್ಕಾಗಿ ಜಗಳ ಮಾಡಿದ್ರ ಅಂತ ಹೇಳಿ ಸ್ವಾಮಿ, ಹೇಳಿ.
ಹುಚ್ಚಿ, ಇಂಥ ಸಣ್ಣ ಪುಟ್ಟ ವಿಷಯಕ್ಕೆ ಭಯಪಟ್ಟರೆ ಹೇಗೆ? ಹುಲಿ ಅರಬಡದ ರಾಮ ಲಕ್ಷ್ಮಣನಂತಹ ಸೂರಸೂರರು ನನ್ನ ತಮ್ಮಂದಿರು.
ಸ್ವಾಮಿ, ದುಷ್ಟರನ್ನು ಕಂಡರೆ ದೂರ ಇರಬೇಕು ಅಂತ ಬಲ್ಲವರು ಹೇಳಿದ್ದಾರೆ. ಅವರು ಹಣವಿದ್ದವರು, ನಾವು ಹಣ ಇಲ್ಲದವರು. ಅವರು ಶ್ರೀಮಂತರು, ನಾವು ಬಡವರು. ಇಂಥದ್ರಲ್ಲಿ ಅವರೊಂದಿಗೆ ಜಗಳ ಮಾಡೋದು ನಮಗೆ ಏಕೆ ಬೇಕಾಗಿತ್ತು ಸ್ವಾಮಿ? ಇದೆಲ್ಲ ನಮಗೆ ಬೇಕಾ?
ಸುಮ್ಮ ಸುಮ್ಮನೆ ನಾನೇಕೆ ಅವರನ್ನು ಎದುರಾಕಿಕೊಳ್ಳಲಿ? ನಂದೇನು ತಲೆ ಕೆಟ್ಟಿದೆಯಾ ಮಂಜುಳ? ನಿನ್ನೆ ನಮ್ಮ ಶೇಂಗದೊಲದಲ್ಲಿ ಶ್ರೀಮಂತ ಪ್ರತಾಪನಾಳು ತಮ್ಮ ಬಂಡೆ ದನಕನ್ನು ಹಾಯಿಸಿಕೊಂಡು ಹೋಗ್ತಿದ್ದಾಗ ಅವರನ್ನು ತಡೆದೆ. ಶ್ರೀಮಂತರೇ, ಬಿತ್ತಿದಲ್ಲಿ ನಿಮ್ಮ ಬಂಡೆ ದನಕನ್ನು ಹಾಯಿಸಿಕೊಂಡು ಹೋಗೋದು ಶ್ರೀಮಂತರಾದಲ್ಲ, ಬಂಡೆ ಬಲಿಯಲ್ಲಿ ಹಾಯಿಸಿಕೊಂಡು ಹೋಗಿರಿ ಎಂದು ನಾನು ಹೇಳಿದೆ ಅಷ್ಟೇ.
ಅದಕ್ಕೆ ಶ್ರೀಮಂತರು ಏನಂದ್ರು ಸ್ವಾಮಿ?
ಅದಕ್ಕೆ ಆ ಶ್ರೀಮಂತರು ಏನಂದ್ರೆ ಗೊತ್ತಾ? ಲೇ ಮಗನೇ, ಬಿತ್ತಿರೇನು ಹೊಲದಲ್ಲಿ ತುಂಬಾ ಬೆಳೆಯಿದ್ದರೇನು, ನಾನು ಮನಸ್ಸಿಗೆ ಬಂದರೆ ಹಾಯಿಸಿಕೊಂಡು ಹೋಗ್ತೀನಿ ಅದು ಸೈಕಿನ ಬಾಯಿಗೆ ಬಂದಂತೆ ಮಾತನಾಡಿದರು.
ಸ್ವಾಮಿ, ಆದದ್ದಾಯ್ತು, ಆಗಿದ್ದನ್ನೆಲ್ಲ ಮರ್ತು ಬಿಡಿ. ಈ ವಿಷಯ ನಮ್ಮಿಬ್ಬರಲ್ಲೇ ಇರ್ಲಿ. ಒಂದ್ ವೇಳೆ ಮೈದೂನಿಗೆ ಏನಾದ್ರೂ ವಿಷಯ ಗೊತ್ತಾದ್ರೆ ಮುಂದೇನಾಗುತ್ತೋ ಅಂತ ಭಯವಾಗ್ತಾ ಇದೆ ನನಗೆ.
ತಂದೆ ತಾಯಿಯ ನಿಜವಾದ ದೇವರೆಂದು ನಮ್ಮಿಬ್ಬರನ್ನು ತನ್ನ ಹೃದಯವಿಟ್ಟು ಪೂಜಿಸುತ್ತಿರುವ ನನ್ನ ತಮ್ಮ ಅರ್ಜುನನ ವಿಷಯ ತಿಳಿದರೆ ದೊಡ್ಡ ಅನಾಥ ಹೆಣಗಳ ರಾಶಿ ಬಿದ್ದು ರಕ್ತದ ಕಾಲಿ ಹೊಡೆದರೆ ಸಂದೇಹವಿಲ್ಲ ಮಂಜುಳ, ಸಂದೇಹವಿಲ್ಲ.
ಅದಕ್ಕೆ ಸ್ವಾಮಿ ಹೇಳ್ತಾ ಇರೋದು, ದಯವಿಟ್ಟು ಮೈದನ ಮುಂದೆ ಈ ಯಾವ ವಿಚಾರವನ್ನು ತಿಳಿಸಬೇಡಿ.
ಗಂಡು ಮೆಟ್ಟಿದ ನಾಡು ಗಂಡುಗಲಿಗಳ ಬೀಡು, ಗಂಡು ಮೆಟ್ಟಿದ ನಾಡು ಗಂಡುಗಲಿಗಳ ಬೀಡು, ಗಂಡು ಮಾಡಿದ ಗಂಡು ಕಂದಾಯ ಮೆಟ್ಟಿದೆ ನೋಡು, ಗಂಡು ಮಾಡಿದ ಗಂಡು ಕಂದಾಯ ಮೆಟ್ಟಿದೆ ನೋಡು, ಗಂಡು ಮೆಟ್ಟಿದ ನಾಡು ಗಂಡುಗಲಿಗಳ ಬೀಡು, ಗಂಡು ಮೆಟ್ಟಿದ ನಾಡು ಗಂಡುಗಲಿಗಳ ನೀವು.
ಅಣ್ಣ ಅತ್ತಿಗೆ.
ಬಾ ಅರ್ಜುನ, ಈಗ ಬಂದೆಯಾ? ಆ ಇಡೀ ಭೀಮಾಂಬಿಕೆ ಜಾತ್ರೆ ಮುಗಿಸಿ.
ಹೌದಣ್ಣ, ಈಗ ಬಂದೆ.
ಅರ್ಜುನ, ಏನಾಯ್ತಪ್ಪ ನಿನ್ನ ಕುಸ್ತಿಗೆ ಹೋದ ಕೆಲಸ?
ಅಣ್ಣ, ದೇವರಂತ ನಿಮ್ಮಂತ ಅಣ್ಣ ಅತ್ತಿಗೆಯರ ಆಶೀರ್ವಾದ ಈ ಅರ್ಜುನನ ಮೇಲಿರುವಾಗ ಸೋಲು ಎನ್ನುವುದು ಈ ಸಿಂಹದ ಮರಿ ಜೀವನದಲ್ಲಿ ಬಂದಿಲ್ಲ, ಬರೋದೂ ಇಲ್ಲ. ಪ್ರತಿ ಸಲದಂತೆ ಈ ಸಲವೂ ಕೂಡ ಕುಸ್ತಿಯಲ್ಲಿ ಗೆದ್ದು ಶ್ರೀ ಇಟಗಿ ಭೀಮಾಂಬಿಕೆಯ ವಂಶದ ಕುಡಿಯಾದ ಗುರು ಒಗದಾಡಪ್ಪರಿಂದ ದಿಲ್ಲಿ ಹೊಕ್ಕ ಪುಂಡ ಹುಲಿ ಎಂಬ ಬಿರುದು ಪಡೆದು ಈ ಖಡ್ಗವನ್ನು ತಂದಿದ್ದೇನೆ. ತೆಗೆದುಕೋ ಅಣ್ಣ, ಆಶೀರ್ವದಿಸು.
ಎದ್ದೇಳು ಅರ್ಜುನ, ಎದ್ದೇಳು. ಆ ತಾಯಿ ಭೀಮಾಂಬಿಕೆ ಆಶೀರ್ವಾದ ನಿನ್ನ ಮೇಲಿರಲಿ.
ಅಣ್ಣ, ಅದೇನೋ ಅಣ್ಣ ಅತ್ತಿಗೆಯರಿಬ್ಬರು ಮೇರು ಪರ್ವತದ ಬಂಡೆಯೇ ನಿಮ್ಮ ಎದೆಯ ಮೇಲೆ ಬಿದ್ದಂತೆ ಮಾತನಾಡುತ್ತಿದ್ದಿರಲ್ಲ, ಏನದು?
ಏನಿಲ್ಲವಪ್ಪ, ಸುಮ್ಮನೆ ಮಾತನಾಡುತ್ತಾ ನಿಂತವಷ್ಟೇ. ಇಲ್ಲದ ತಲೆ ಕೆಡಿಸಿಕೊಳ್ಳಬೇಡ, ನಡಿ ಒಳಗೆ ಊಟ ಮಾಡು.
ಯಾಕಣ್ಣ, ಗಂಡ ಬೇರುಂಡ ಜೋಡಿ ಸಿಂಹಗಳಂತೆ ಇನ್ನೂ ಈ ನಿನ್ನ ತಮ್ಮರು ಜೀವಂತವಾಗಿರುವಾಗ ನಿನಗೇಕೆ ಭಯ? ಒಂದು ವೇಳೆ ನೀನು ನನಗೆ ಹೇಳದಿದ್ದರೆ ನಿನಗೆ ನನ್ನ ಮೇಲಾಣೆ.
ಅರ್ಜುನ,
ಹೇಳಣ್ಣ, ಹೇಳು, ಏನಾಯಿತೆಂದು.
ನಿನ್ನೆ ಹೊಲದಲ್ಲಿ ಒಂದು ಚಿಕ್ಕ ಜಗಳ ತಪ್ಪ.
ಏನು, ಹೊಲದಲ್ಲಿ ಜಗಳವಾಯಿತು? ಅಣ್ಣ, ನಿನ್ನೊಟ್ಟಿಗೆ ಜಗಳವಾಡಿದ ಆ ಕೊಬ್ಬಿದ ಕುನ್ನಿ ಯಾರು ಹೇಳು?
ಬೇರೆ ಯಾರಲ್ಲಪ್ಪ, ಕೊಟಕ ಶ್ರೀಮಂತ ಪ್ರತಾಪ.
ಏ ಮಗನ ಪ್ರತಾಪ್, ಅಣ್ಣ, ನಿನ್ನ ಶಿರ ಹರಿಯುತ್ತೇನೆಂದು ಬಗಳಿದರೆ, ಇಲ್ಲ ನಿನ್ನ ತಲೆ ಕಡಿಯುತ್ತೇನೆಂದು ಬಗಳಿದನೆ.
ಏನೆಂದು ಹೇಳಲಪ್ಪ, ಅವನಾಡಿದ ಮಾತು ಒಂದನ್ನು ನೆನೆಸಿಕೊಂಡರೆ ಕೊಲ್ಲು ಬಂಡೆಯಿಂದ ನನ್ನ ಎದೆ ಹೊಡೆದು ತೂರ್ ತೂರಾಗ್ತದಪ್ಪ, ತೂರ್ ತೂರಾಗುತ್ತದೆ.
ಅಣ್ಣ, ನಮಗೆದುರಾದ ಆ ಪ್ರತಾಪನ ರಕ್ತ ಇಂದು ಈ ಭೂಮಿಯ ಮೇಲೆ ಹೊಳೆಯಾಗಿ ಹರಿಯಲೇಬೇಕು. ನಾನು ಈಗಲೇ ಹೋಗಿ ಅವನ ತಲೆ ಕಡಿದು ಬರುತ್ತೇನೆ.
ಎಲ್ಲೋ ಅರ್ಜುನ, ಮೊದಲು ನನ್ನದೊಂದು ಮಾತು ನಡೆಸಿ ಬರ್ತೀಯಾ?
ಇದೇನಣ್ಣ ನಿನ್ನ ಮಾತು? ತಂದೆಯಾದ ಜಮದಗ್ನಿಯ ಮಾತನ್ನು ಪರಶುರಾಮ ನಡೆಸುವುದಕ್ಕಾಗಿ ತನ್ನ ಹೆತ್ತ ತಾಯಿಯಾದ ರೇಣುಕಾ ಮಾತೆಯ ಶಿರವನ್ನು ಕಡಿದು ತಂದೆಯ ಮಾತನ್ನು ಪಾಲಿಸಲಿಲ್ಲವೇ? ಅದರಂತೆಯೇ ನೀನು ಕೂಡ ಈ ನಿನ್ನ ತಮ್ಮನ ಪ್ರಾಣ ಸಹ ಕೇಳಿದರೂ ಕ್ಷಣದಲ್ಲಿಯೇ ನನ್ನ ರುಂಡವನ್ನು ಕತ್ತರಿಸಿಕೊಂಡು ನಿನ್ನ ಪಾದ ಕಲ್ಪಿಸುತ್ತೇನೆ. ಹೇಳಣ್ಣ, ಅದಾವ ಮಾತು?
ಮೊದಲು ನೀನು ಕುಸ್ತಿ ಆಡೋದನ್ನು ನಿಲ್ಲಿಸಬೇಕಪ್ಪ.
ಅಣ್ಣ, ಅಂದರೇನಣ್ಣ ನಿನ್ನ ಮಾತಿನ ಅರ್ಥ?
ಹೌದು ಅರ್ಜುನ, ಹೌದು. ನೀನು ಪ್ರತಿ ಸಲ ಕುಸ್ತಿಯಲ್ಲಿ ಶ್ರೀಮಂತ ಪ್ರತಾಪನ ಬಲಗೆ ಬಂಟನನ್ನು ಕರೆಯನ್ನು ಸೋಲಿಸಿ ಅವನಿಗೆ ಅವಮಾನ ಮಾಡೋದಕ್ಕೆ ನಿನ್ನ ಕೊಲೆ ಮಾಡ್ತಾನೆಂದು ಹೇಳಿದ್ದಾನೆ. ಅದೆಲ್ಲದ ಮೇಲಿನ ಸೇಡಿಗಾಗಿ ನಮ್ಮ ಇಪ್ಪತ್ತು ಸೇ ಇಪ್ಪತ್ತು ಸಾವಿರ ರೂಪಾಯಿ ಬೆಲೆ ಬಾಳುವ ಶೇಂಗ ಪೀಕು ಲಾಸ್ ಮಾಡಿರೋನಪ್ಪ, ಲಾಸ್ ಮಾಡಿಸುವನು.
ಲೇ ಏಳು ನನ್ನ ಮಗನ ಪ್ರತಾಪ್, ನೀನು ನಿಜವಾಗಿ ಹೆತ್ತ ತಾಯಿಯ ಎದೆಹಾಲು ಕುಡಿದ ಗಂಡಸೇ ಆಗಿದ್ದರೆ ಈ ಅರ್ಜುನನ ಮುಂದೆ ಬಂದು ತೋರಿಸು ನಿನ್ನ ಶ್ರೀಮಂತಿಕೆ ಪುಂಡಾಟಿಕೆಯನ್ನು. ಹೇ ಹೇಳಿ.
ನೋಡಪ್ಪ ಮೈದುನ, ಅದನ್ನೆಲ್ಲವನ್ನು ನಿಮ್ಮ ಅಣ್ಣನವರು ನೋಡ್ಕೊಳ್ತಾರೆ. ನೀನೇಕೆ ಇಷ್ಟೊಂದು ಕೋಪಗೊಳ್ತೀಯ? ಶಾಂತವಾಗಿರು. ನೋಡು, ಹೊರಗಡೆಯಿಂದ ಇವಾಗ ಬಂದಿದ್ದೀಯಾ, ಮೊದಲು ಊಟ ಮಾಡುವಂತ ನಡಿ.
ಇನ್ ಇನ್ನೆಲ್ಲಿದೆ ಅತ್ತಿಗೆ ಈ ನಿಮ್ಮ ಮೈದನನ ಊಟ? ಆ ಕಟುಕ ಪ್ರತಾಪನ ದೇಹ ಇಬ್ಬಾಗ ಮಾಡಿ ಅವನ ಬಿಸಿ ರಕ್ತ ಕುಡಿದಾಗಲೇ ಈ ನಿಮ್ಮ ಅರ್ಜುನನ ಊಟ.
ಅರ್ಜುನ, ಹಾಗೆ ಹಠ ಮಾಡೋದು ಸರಿಯಲ್ಲಪ್ಪ, ನಿನ್ನ ಹಠವನ್ನು ಬಿಟ್ಟು ಬಿಡು.
ಇಲ್ಲಣ್ಣ ಇಲ್ಲ. ಈಗ ಹೇಳು, ಏನು ಮಾಡಲಿ ಆ ಕೆಟ್ಟ ಕುಲದ ಶ್ರೀಮಂತ ಕುನ್ನಿ ಪ್ರತಾಪನನ್ನು? ಅವನನ್ನು ದರದರನೆ ಎಳೆದು ತಂದು ನಮ್ಮೂರ ಅಗಸಿಯಲ್ಲಿ ನಿಲ್ಲಿಸಿ ಅವನ ರುಂಡ ಕತ್ತರಿಸಿ ಚೆಲ್ಲಲು, ಇಲ್ಲ ಅವನನ್ನು ಇಂಚು ಇಂಚಾಗಿ ಕತ್ತರಿಸಿ ಅವನ ಹಸಿರಕ್ತ ತಂದು ನಮ್ಮ ನಾಯಿಗೆ ಹಾಕಲು, ಇಲ್ಲ ಅವನನ್ನು ಜೀವಂತ ಉಗಿದು ಬಿಡಲು. ಹೇಳಣ್ಣ ಹೇಳು, ಏನು ಮಾಡಲಿ ಆ ಕೆಟ್ಟ ಕುಲದ ಶ್ರೀಮಂತ ಕುನ್ನಿ ಪ್ರತಾಪನನ್ನು?
ಮೈದುನ, ಸಂತೋಷವಾಯ್ತಪ್ಪ. ಏನಿನ ಮುತ್ತಿನಂತ ನುಡಿಗಳನ್ನು ಕೇಳಿ ಮನಸ್ಸಿಗೆ ತುಂಬಾ ಸಂತೋಷವಾಯ್ತು.
ಅರ್ಜುನ, ಮುಂದಿನ ತಿಂಗಳ ಬೆಂಗಳೂರಿನಲ್ಲಿ ಅಂತಾರಾಷ್ಟ್ರೀಯಲ್ಲಿ ಕುಸ್ತಿವೆ, ಚೆನ್ನಾಗಿ ವ್ಯಾಯಾಮ ಮಾಡು, ನಡೆ ಒಳಗೆ ಊಟ ಮಾಡುವಂತೆ.
ಸರಿ ಅಣ್ಣ, ಆಯ್ತು.
ಏನ್ರಿ
ನೋಡಿದೆಯ ಮಂಜುಳ, ನನ್ನ ತಮ್ಮ ಅರ್ಜುನನ ಧೈರ್ಯ ಸಾಹಸವನ್ನು.
ತಮ್ಮನ ಜೊತೆ ಮಾತಾಡ್ತಾ ನಿಂತ್ಕೊಂಡ್ಬಿಟ್ರೆ ಊಟದ ಪರಿವೇ ನಿಮಗಿರೋದಿಲ್ಲ. ನಡಿ, ಮಾತಾಡಿ ಮಾತಾಡಿ ತುಂಬಾ ತನ್ಕೊಂಡಿದ್ದೀರಾ, ಮೊದಲು ಊಟ ಮಾಡ್ಬೇಕು.
ಮಂಜುಳ, ತಮ್ಮ ನಾಡಿದ ಮಾತು ಕೇಳಿ ನಿನ್ನ ಗಂಡನ ಹಸಿದು ಹೊಟ್ಟೆ ತುಂಬಿದಂತಾಯಿತು. ಈ ಸಂತೋಷಕ್ಕೆ ಸಾಗರದಲ್ಲಿ ಅಂತ ಬರಲಿ ನಿನ್ನ ಮೊದಲ ಕಂಡದೊಂದು ಇಂಪಾದ ಗೀತೆ.
ಹಸಿದು ಬಂದ ಗಂಡನವರು ಮನ ಸಂತೋಷ ಪಡಿಸಿದ್ರೆ ಹಸಿವು ಹಿಂಗುತ್ತೆ ಅನ್ನೋದಾದ್ರೆ ನಾನೆಲ್ಲಿ ಬೇಡ ಅಂತ ಹೇಳಿ ದೊರೆಗಳ ಮಾತು ಮೀರೋದುಂಟೆ, ನಿಮ್ಮಿಷ್ಟದಂತೆ ಆಗಲಿ.
ಓ ಪ್ರಿಯೆ, ನೀನಂದ್ರೆ ನೀನಂದ್ರೆ ತುಂಬಾ ಇಷ್ಟ.
ಬನ್ರಿ. ಕುಣಿದು ಕುಣಿದು ತುಂಬಾ ಸುಸ್ತಾಗಿದ್ದೀರಾ. ರಾತ್ರಿ ಮಾಡಿದ ಹೋಳಿಗೆ ಇನ್ನೂ ಹಾಗೆ ಇವೆ, ಹೊಟ್ಟೆ ತುಂಬಾ ತಿನ್ನುವಂತೆ. ಬನ್ನಿ ಹೋಗೋಣ.